ಕೇಂದ್ರ ಸರ್ಕಾರದ ಇತ್ತೀಚೆಗಿನ ಸರಕು ಮತ್ತು ಸೇವಾ ಜಿಎಸ್ಟಿ ಸುಧಾರಣಾ ಪೋಷಣೆಗಳಿಂದ ಆಟೋಮೊಬೈಲ್ ಕ್ಷೇತ್ರದಲ್ಲಿ ಸುಧಾರಣೆಯಾಗುವ ನಿರೀಕ್ಷೆ ಇದೆ ಬಡ ಮತ್ತು ಮಧ್ಯಮ ವರ್ಗದವರು ವಾಹನ ಖರೀದಿಯ ಕನಸನ್ನು ನನಸಾಗಿಸುವ ಸಾಧ್ಯತೆ ಇದೆ ಜಿಎಸ್ಟಿ ಸರಳೀಕರಣದಿಂದಾಗಿ ರೈತರು ಹಾಗೂ ಟ್ರ್ಯಾಕ್ಟರ್ ಬಿಡಿ ಭಾಗಗಳ ಮಾರಾಟಗಾರರಿಗೂ ಅನುಕೂಲವಾಗಲಿದೆ ದೂರದರ್ಶನದೊಂದಿಗೆ ವಾಹನ ಬಿಡಿಭಾಗಗಳ ಮಾರಾಟಗಾರ ವಿನಯ್ ಜಿಎಸ್ಟಿಯನ್ನು ಶೇಕಡ ಹತ್ತರಷ್ಟು ಕಡಿಮೆ ಮಾಡಿದ್ದರಿಂದ ವಾಹನ ಖರೀದಿ ಮೇಲೆ ಹತ್ತು ಸಾವಿರ ರೂಪಾಯಿ ಕಡಿತವಾಗಿದೆ ಗ್ರಾಹಕರಿಗೆ ಇದರಿಂದ ತುಂಬಾ ಅನುಕೂಲವಾಗಲಿದೆ ಅಲ್ಲದೆ ಬಡ ಮಧ್ಯಮ ವರ್ಗದವರಿಗೂ ಸಹಕಾರಿಯಾಗಲಿದೆ ವಾಹನ ಖರೀದಿ ಮಾರುಕಟ್ಟೆಯೂ ಪ್ರಗತಿ ಕಂಡಿದೆ ಎಂದು ತಿಳಿಸಿದರು ಜಾಸ್ತಿ ಇತ್ತು ಕಸ್ಟಮರ್ಸ್ ಜನ ವೆಹಿಕಲ್ ಪರ್ಚೇಸ್ ಮಾಡ್ತಾ ಏನು ಆಗಿರೋದ್ರಿಂದ ಸೊ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ ಮತ್ತೆ ಕಸ್ಟಮರ್ಸ್ ಕೂಡ ತುಂಬಾ ಜಾಸ್ತಿ ವಾಕಿಂಗ್ಸ್ ಬರ್ತಾ ಇದೆ ಮತ್ತೆ ರೀಟೇಲ್ಸ್ ಕೂಡ ನಮಗೆ ತುಂಬಾ ಇಂಪ್ರೂವ್ ಆಗಿದೆ